ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನೂತನ ಘಟಕ ಉದ್ಘಾಟನೆ ಪಿರಿಯಪಟ್ಟಣ ತಾಲೂಕಿನ ನೀಲಂಗಲಸೆಟ್ಟಳಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೂತನ ಘಟಕವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಯುವ ಘಟಕದ ರಾಜ್ಯ ಅಧ್ಯಕ್ಷರಾದ ಫಯೇಜ್ ಅವರು ಉದ್ಘಾಟನೆ ಮಾಡಿದರು ಇದೇ ಸಂದರ್ಭದಲ್ಲಿ ಪೆಂಜಳಿ ನಾಗರಾಜೇಗೌಡ ಜೈರಾಮ್ ರಫೀ ಉಲ್ಲಾ ಸೇರಿದಂತೆ ಹಲವು ರೈತ ಸಂಘದ ಮುಖಂಡರು ಕಾರ್ಯಕರ್ತರು ಹಾಜರಿದ್ದರು ಅವನ್ಗ ಪವರ್ ಅವನು ನಿಲ್ಸ್ಕೊಂಡು ಮಾತಾಡೋ ಸರ್ಕಾರಿ ಅಧಿಕಾರಿಗಳು ನಮ್ಮ ನಿಲ್ಸ್ಕೊಂಡು ಮಾತಾಡೋಷ್ಟು ಅವ್ರು ಇದೆಯಾ ಅವ್ರ ಸರ್ಕಾರಿ ಅಧಿಕಾರಿಗಳು ಯಾರಿಂದ ಕೆಲಸ ಮಾಡ್ತಿದಾರೆ ಸರ್ಕಾರಿ ಅಧಿಕಾರಿಗಳು ಏನು ಗೌರ್ಮೆಂಟ್ ಸರ್ವೆಂಟ್ ಅಂದ್ರೆ ಸರ್ವೆಂಟ್ ಅಂದ್ರೆ ಏನು ನಮ್ಮ ಸೇವೆ ಮಾಡೋಕ್ಕೋಸ್ಕರ ಬಂದಿರೋದು ಇದನ್ನೆಲ್ಲ ನಾವು ಅರ್ಥ ಮಾಡ್ತು ಯಾವ ಸಂಘಟನೆ ಬಲಪಡಿಸ್ತೀವಿ ನಿಮ್ಗೂ ನ್ಯಾಯ ಸಿಗುತ್ತೆ ನಿಮ್ಮಿಂದ ಮುಂದೆ ಪೀಳಿಗೆಗಳು ಏನೀಗ ನಮ್ಮ ನಾಗೇಶ್ವರ ತುಂಬಾ ವಿವರಣೆ ಕೊಟ್ಟು ಪರಿಸರ ಹೇಗೆ ಬೆಳೆಸ್ಬೇಕಂತ ಇದೇ ರೀತಿ ನೀವು ಬದಲಾವಣೆ ಅಂದ್ರೆ ನಿಮ್ಮ ಮಕ್ಳಿಗೂ ಮುಂದಿನ ಜೀವನಕ್ಕೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಮತ್ತೆ ನಿಮ್ಮಲ್ಲಿ ಯಾರಿಗಾರು ಏನಾದ್ರು ಕೇಳೋದಿಲ್ಲ ಏನಾದ್ರು ಹೇಳೋದಿಲ್ಲ ದಯವಿಟ್ಟು ಮಾತಾಡಿ ನಾನು ಇದನ್ನ ಕೇಳಬೇಕಿತ್ತು ಇದನ್ನ ಹೇಳಬೇಕಿತ್ತು ನನಗೆ ಇದು ಅನುಮಾನ ಇತ್ತು ಯಾವುದೇ ಪ್ರಶ್ನೆ ಬೇಡ ನಿಮಗೆ ಸಂಘಟನೆ ವಿಚಾರಗಳಲ್ಲಾಗ್ಲಿ ಇಲ್ಲ ನಿಮ್ಮ ಯಾವ್ದಾದ್ರು ಈಗ ಅರಿಗಳು ತೊಂದರೆ ದಯವಿಟ್ಟು ಮಾತಾಡಿ ನಾವು ಅದಕ್ಕೆ ಉಪಯೋಗ ಕೊಡ್ಲಿಕ್ಕೆ ಇದ್ ಮಾಡ್ ತಯಾರಿ ನಿಮ್ ಜೊತೆ ತುಂಬಾ ಹಿರಿಕರು ಹೋರಾಟ ನಾವೆಲ್ಲ ಯುವಕರು ಇದ್ದೀವಿ ಅವ್ರ ಅನುಭವ ತಗೊಂಡವ್ ಅನುಮತಿ ಅವರ ಸಹಕಾರ ತರ ನಾವೆಲ್ಲ ಜೊತೆಲಿಂತು ಹೋರಾಟ ಮಾಡೋಣ ಈಗ ನಾವ್ ಏನ್ ಹೋರಾಟ ಮಾಡಿ ಅನು ತುಂಬಾ ಸಮಸ್ಯೆಗಳಿದೆ ತಂಬಾಕು ಮಂಡಳಿನಲ್ಲಿ ನಮ್ಮ ರೈತರುಗಳಿಗೆ ಹಲವಾರು ಸಮಸ್ಯೆಗಳಿದೆ ಅದನ್ನ ಚರ್ಚೆ ಮಾಡಲಿಕ್ಕೆ ಒಂದು ಸಂಘಟನೆ ಬಲವಾದ ಸಂಘಟನೆ ಇಲ್ಲ ಇಲ್ಲಿ ನಮ್ಮ ರಘುಲಾಖ್ರು ಹೇಳಿದ್ರು ಸಂಘಟನೆಗಳು ಒಗ್ಗೂಡ್ತಾ ಇಲ್ಲ ಒಗ್ಗೂಡ್ಬೇಕಂತಂದ್ರೆ ನಮ್ಮಲ್ಲಿ ಒಂದು ಚಾಣಕ್ಯತನ ಇರಬೇಕು ಮುಂಚೂಣಿ ಯಾರು ನಡ್ಸ್ಕೊಂಡು ಹೋಗ್ತಾ ಇದ್ರೆ ಅವರು ಚಾಣಕ್ಯತನದಿಂದ ಎಲ್ಲರನ್ನ ಒಗ್ಗೂಡ್ಸ್ಕೊಂಡು ಹೋಗುವಂತ ಒಂದು ಸಂಘಟನೆ ಮಾಡಿದಾಗ ಯಾರು ಆ ಕಡೆ ಈ ಕಡೆ ಹೋಗಲ್ಲ ಎಲ್ಲರೂ ಬರ್ತಾರೆ ರೈತರಿಗೆ ಸಂಘಟನೆ ಮುಖ್ಯ ಗುರಿ ಏನು ಯಾಕಂದ್ರೆ ಇದ್ರೆ ಅಡಕೆನ ಕೆಲವು ವರ್ಷಗಳಿಂದ ಗುಡ್ಕ ಬ್ಯಾನ್ ಮಾಡ್ಬಿಡ್ತು ಇದ್ದೀಕಂಗೆ ಅಡಕೆನ ಕಿತ್ತಾಗ ಕ್ಷಾಪ್ ಮಾಡ್ಬಿಡ್ತು ನೆನಪಿದೆಯಾ ನಿಮ್ಗೆ ಆಗ ಆದ ನಂತರ ಅದು ಚಹಾ ಕಂಡು ಹಿಡಿದ್ರು ಅದ್ರ ಜೊತೆಗೆ ಪೇಂಟಿಂಗ್ ಬಳಸ್ಕೊಂಡ್ರು ಮೇಲೆ ನಿಮಗೆ ಮತ್ತೆ ಅಡಕೆಗಳ ತಿರ್ಗಾಕ ಆಗಕ್ಕಲ್ಲ ಆತರ ನಾವು ಯಾವಾಗ ನಾವು ಏನೋ ಒಂದು ಏನ್ ಬೇಕಾದ್ರೂ ನಿಮಗೆ ಯಾವ ತಲಗೇಟನ್ನು ಒಬ್ಬ ರಾಜಕಾರಣಿ ಬಂದ ಅಂದಾಗ ಎದಂಗೆ ಅದನ್ನ ಮಾಡ್ರಿ ಅಂತ ಯಾಕಂದ್ರೆ ಇವತ್ತು ಪ್ರತಿ ಒಂದು ಒಂದೊಂದು ಪ್ರತಿ ದಿನ ಸಾವಿರಾರು ಎಕರೆ ಸಾವಿರಾರು ಎಕರೆ ಕಾಡು ನಾಶ ಆಗ್ತಾ ಇದೆ ಯಾಕಂದ್ರೆ ಹೊಗೆ ಸೊಪ್ಪು ಬೆಳೆದ್ರಿಂದ ಯಾಕೆ ನಾವು ಹೇಳ್ತಾ ಇದೀವಿ ಅಂದ್ರೆ ಪ್ರಕೃತಿನೇ ಇವತ್ತು ತರಬೇತಿಗೆ ಹೋಗಿದಾಗ ಹೇಳಿದ್ರು ರೈತ ಅಂದ್ರೆ ಏನಪ್ಪ ನಾವು ಸಾಮಾನ್ಯ ರೈತ ಅಂದ್ರೆ ಏನು ಅಂತ ಕೇಳ್ತೀವಿ ಆಗ ನೀವೆಲ್ಲ ಅಂತೀರ ಅನ್ನದಾತ ಏ ಹೇಳಿ ರೈತ ಅಂದ್ರೆ ವಿಷದಾತ ಅಂತ ರೈತ ಅನ್ನೋದು ಒಬ್ಬ ಕೊಲೆ ರೈತ ಅನ್ನೋದು ನಾಶಕ ಅನ್ನೋ ಮಾತನ್ನ ಅವ್ನು ಹೇಳ್ದು ಯಾಕೆ ಅಂತ ಅಂತ ಅಂದ್ರೆ ಇವತ್ತು ನಾವು ರಾಸಾಯನಿಕ ಅರವತ್ತನೇ ದಶಕದಲ್ಲಿ ಸಾವಿರದ ಒಂಬೈನೂರ ಅರವತ್ತನೇ ದಶಕದಲ್ಲಿ ಹಸಿರು ಕ್ರಾಂತಿ ಬಂತು ಹಸಿರು ಕ್ರಾಂತಿ ಎಪ್ಪ ಹತ್ತು ವರ್ಷಗಳ ಕಾಲದಲ್ಲಿ ಇಡೀ ಬೆಳಸ್ದಾಗ ಏನಾಯ್ತು ಅಂದ್ರೆ ಅದು ಅವತ್ತಿನ ಸರಿ ಆಯ್ತು ಇವತ್ತು ಅತಿ ಹೆಚ್ಚು ಏನು ಒಂದು ಒಂದು ಹೋಯ್ತೀವಿ ನಾವು ಏನನ್ನ ಬಳಸಬೇಕು ಅದನ್ನು ಬಳಸಲ್ಲ ಅವನು ಹೇಳ್ತಾನೆ ಒಂದು ಸುಮ್ನೆ ಅಣ್ಣ ಏನೋ ಒಂದು ಟೊಮೊಟೊಗ ಒಂದು ಮೆಣಸಿಗ ಏನೋ ಸಮಸ್ಯೆ ಅಂತಂದ್ರೆ ಅವ್ನು ಹತ್ತು ಗಿಡ ಒಂದು ಕಾಯಿ ಬಿಡಕ್ ಒಂದು ಬೇರ್ ಬಿಡೋಕ್ ಒಂದು ಅಂತ ಕೊಡ್ತಾನೆ ಅವ್ನು ದುಡ್ಡು ಮಾಡ್ಕೊತಾ ಇದ್ದಾನೆ ಆದ್ರೆ ನಾವು ದುಡ್ಡು